ಹೃದಯಘಾತದಿಂದ ಖ್ಯಾತ ನಟಿಯೊಬ್ಬರು ಈಗ ಕೊನೆಯುಸಿರೆಳೆದಿದ್ದಾರೆ ಸ್ನೇಹಿತರೆ. ಹೌದು, ನಿಜಕ್ಕೂ ಈ ನಟಿ ಒಳ್ಳೆಯ ಹೆಸರು ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದ್ರು. ಅದರಲ್ಲೂ ಡಿ ಡಿ ಚಂದನದಲ್ಲಿ ಬರ್ತಾ ಇದ್ದಂಥ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸಿದಲ್ಲದೆ ಒಳ್ಳೆಯ ಹೆಸರು ಕೂಡ ಮಾಡಿದರು. ಸುಮಾರು ಆರು ವರ್ಷಕ್ಕೂ ಅಧಿಕ ಕಾಲ ಇವರ ಸೀರಿಯಲ್ ಕೂಡ ಬಂದಿತ್ತು. ಇನ್ನು ಈ ನಟಿ ಯಾರು ಅಂತ ಬಂದರೆ ಕವಿತಾ ಚೌಧರಿ ಅವರು. ಕವಿತಾ ಚೌಧರಿ ಅವರು I P S ಅಧಿಕಾರಿಯಾಗಿ ಉಡಾನ್ ಎಂಬ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದರು. ಹೌದು, ಇದರಲ್ಲಿ ಕಲ್ಯಾಣಿ ಎಂಬ ಪಾತ್ರವನ್ನು ಕೂಡ ನಿರ್ವಹಿಸಿದರು. ಈ ಉಡಾನ್ ಸೀರಿಯಲ್ಗೆ ಇವರೇ ನಿರ್ದೇಶನ ಮತ್ತು ನಿರ್ಮಾಣ ಸಹ ಮಾಡಿದ್ದರು ಅಂತ ಹೇಳಲಾಗುತ್ತೆ. ಇದರಲ್ಲೇ ಇವರು I P S ಅಧಿಕಾರಿ ಕೂಡ ಆಗಿ ಗುರುತಿಸಿಕೊಂಡಿದ್ದರು. ಸುಮಾರು ಅರವತ್ನಾಲ್ಕನೇ ವಯಸ್ಸಾದಂಥ ಕವಿತಾ ಚೌಧರಿ ಅವರು ಮುಂಬೈನ ಸೆವೆನ್ ಹಿಲ್ಸ್ ಆಸ್ಪತ್ರೆಯಲ್ಲಿ ಈಗ ಕೊನೆ ಸೆಳೆದಿದ್ದಾರೆ. ಕಾರಣ ಏನು ಅಂತಂದರೆ, ಇವರು ಕ್ಯಾನ್ಸರ್ನಿಂದ ಈಗಾಗಲೇ ಬಳಲ್ತಿದ್ರು ಮೂರು ವರ್ಷಗಳಿಂದನೂ ಕೂಡ. ಸದ್ಯ ಕ್ಯಾನ್ಸರ್ಗೆ ಚಿಕಿತ್ಸೆ ಅಂತ ಪಡೆಯುವ ಸಮಯದಲ್ಲಿ ಸದ್ಯ ತೀವ್ರವಾದ ಹೃದಯಾಘಾತನೂ ಕೂಡ ಆಗಿದೆ. ಈ ಹೃದಯಾಘಾತದಿಂದ ಆಸ್ಪತ್ರೆಯಲ್ಲಿ ಇದ್ದರೂ ಕೂಡ ಅವರನ್ನು ಉಳಿಸಿಕೊಳ್ಳಲು ವೈದ್ಯರು ಕೂಡ ವಿಫಲರಾಗ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ಕೊನೆ ಸೆಳೆಯುತ್ತಾರೆ. ಉಡಾನ್ ಎಂಬ ಸೀರಿಯಲ್ ಡಿ ಡಿ ಚಂದನದಲ್ಲಿ ಕೂಡ ಬಂದಿತ್ತು. ಮೊದಲು ಡಿ ಡಿ ನ್ಯಾಷನಲಲ್ಲಿ ಬಂದಿತ್ತು, ಅಂದರೆ ಡಿ ಡಿ ಒಂದರಲ್ಲಿ. ನಂತರ ಡಿ ಡಿ ಒಂಬತ್ತು ಅಂದರೆ ಡಿ ಡಿ ಚಂದನದಲ್ಲಿ ಕೂಡ ಸುಮಾರು ಆರು ವರ್ಷಗಳ ಕಾಲ ಮರುಪ್ರಸಾರ ಕೂಡ ಕಂಡಿತ್ತು ಕನ್ನಡದಲ್ಲಿ.